ಹಾಯ್ ಫ್ರೆಂಡ್ಸ್, ಒಟ್ಟಾರೆಯಾಗಿ ಈ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಬಗೆಹರಿಯದ ಕೆಲವು ಪ್ರಶ್ನೆಗಳು ವೀಕ್ಷಕರ ಗಮನಕ್ಕೆ ಬಂದಿರುತ್ತವೆ. ಅವು ಯಾವುವು ಅಂತ ನೋಡೋದಾದ್ರೆ, ಮೊದಲನೇದಾಗಿ ರಂಜಿತ್ ಅವರನ್ನ ಯಾಕೆ ಮನೆಗೆ ಕಳಿಸಿದ್ರು ಎಂದ್ರೆ ಎಲ್ಲರೂ ಹೇಳ್ತಾರೆ ಅವನು ಲಾಯರ್ನ ತಳ್ಳಿದ್ದಕ್ಕೆ. ನೀವು ತಳ್ಳಿದ್ದಕ್ಕೆ ರಂಜಿತ್ ಅವರನ್ನ ಮನೆಗೆ ಕಳಿಸೋ ಹಾಗಿದ್ರೆ ಇತ್ತೀಚೆಗೆ ಭವ್ಯ ಹನುಮಂತ ಅವರನ್ನ ಸರಿಯಾಗಿ ಬಾರಿಸಿದ್ದಾಳೆ, ಹಾಗಾದ್ರೆ ಅವಳನ್ಯಾಕೆ ಮನೆಗೆ ಕಳಿಸಿಲ್ಲ? ಎರಡನೇದಾಗಿ, ರಜತ್ ಒಬ್ಬ ಕಾಪಿ ಆಕ್ಟರ್. ಅವನನ್ನ ಬಿಗ್ ಬಾಸ್ ಅಲ್ಲಿ ಇಲ್ಲಿವರೆಗೂ ಬಿಟ್ಟಿದ್ದೇ ತಪ್ಪು. ಯಾಕಂದ್ರೆ ಲಾಯರ್ ಜಗದೀಶ್ ಅವರು ಅಗ್ರೆಸಿವ್ ಆಗಿ ಆಟ ಆಡ್ತಾ ಇದ್ರು, ಅದನ್ನ ನೋಡೋರ್ಗೆ ಒಂದ್ ರೀತಿಯಲ್ಲಿ ಇಷ್ಟ ಆಗಿತ್ತು. ಇದನ್ನೆಲ್ಲ ಹೊರಗಡೆಯಿಂದ ನೋಡ್ಕೊಂಡೇ ಒಳಗೆ ಹೋಗಿದ್ದು ಈ ರಜತ್. ಒಳಗೆ ಹೋದ ಮೇಲೆ ಇಲ್ಲಿಯವರೆಗೂ ಅವರ ಕ್ಯಾರೆಕ್ಟರ್ ಅನ್ನೇ ಫಾಲೋ ಮಾಡಿದ್ದಾನೆ. ಇದು ಒಳಗಡೆ ಇರೋ ಕಂಟೆಸ್ಟೆಂಟ್ಗಳಿಗೆ ಭಾರಿ ಮೋಸ ಮಾಡಿದ ಹಾಗೆ ಆಗುತ್ತೆ. ಆದ್ದರಿಂದ ಇಲ್ಲಿಯವರೆಗೂ ಬಿಗ್ ಬಾಸ್ ಇವರನ್ನ ಯಾಕೆ ಇಟ್ಕೊಳ್ತು? ಮೂರನೇದಾಗಿ, ಆಟ ರದ್ದಾಗಲಿ ಅಂತ ತುಂಬಾ ಜನ ಹೇಳಿದ್ದಾರೆ. ನಿಜವಾಗ್ಲೂ ಹೇಳಬೇಕಂದ್ರೆ ಅದು ಹನುಮಂತ ಅವರ ಬಾಯಲ್ಲಿ ಬಂದೇ ಇರಲಿಲ್ಲ. ಇಷ್ಟಕ್ಕೆ ಅವನಿಗೆ ಗಾಂಚಲಿ ಮಾತು, ಜನ ವೋಟ್ ಮಾಡಿದ್ರು ನಾನಿನ್ನ ಮನೆಗೆ ಕಳಿಸ್ತೀನಿ ಅದು ಇದು ಅಂತ ಎಲ್ಲ ಗದರಿಸುತ್ತಾರೆ. ಅದೇ ರಜತ್ ಎಲ್ಲ ಹೆಣ್ಮಕ್ಳಿಗೂ ಅವಾಚ್ಯ ಶಬ್ದಗಳನ್ನ ಬಳಸುತ್ತಿದ್ದ. ಆದರೆ ಇಂಥವರಿಗೆ ಬೈಯೋಕೆ ನಿಮಗೆ ಮನಸ್ಸು ಬರೋಲ್ಲ, ಯಾಕಂದ್ರೆ ಅವರೆಲ್ಲ ಸೀರಿಯಲ್ನಲ್ಲಿ ಬೆಳೆದಿರೋರು. ಆದರೆ ಹನುಮಂತ ಮುಗ್ಧ, ಅವನಿಗೆ ಏನೇ ಹೇಳಿದ್ರೂ ಮುಚ್ಕೊಂಡು ಇರ್ತಾನೆ ಅನ್ನೋ ಅಹಮ್ಮ. ನಾಲ್ಕನೆಯದಾಗಿ, ಈ ದೊಡ್ಡ ದೊಡ್ಡ ರಿಯಾಲಿಟಿ ಶೋಗಳಲ್ಲಿ ಟಿ ಆರ್ ಪಿಗಾಗಿ ಹಳ್ಳಿಗರನ್ನ ಕರೆಸಿ ಆಸೆ ತೀರದ ಮೇಲೆ ಮುಗ್ಧ ಹಳ್ಳಿಗರನ್ನ ಟಾರ್ಗೆಟ್ ಮಾಡೋದು ನಿಜಾನ? ಫ್ರೆಂಡ್ಸ್, ನಿಮಗೂ ಈ ರೀತಿಯ ಬಗೆಹರಿಯದ ವಿಚಾರಗಳು ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.